ನನ್ ಮಗಳು ನೋಡಿ ಸರ್, ಯಾವ ಮಟ್ಟದಲ್ಲಿ ಅವಳಲ್ಲಿ. ನನ್ ಮಗಳು ನೋಡಿ ಸರ್, ಒಬ್ಳೆ ಮಗಳು ಸರ್ ನನ್ಗೆ.
ಒಬ್ಳೆ ಮಗಳು
ಗೃಹ ಪ್ರವೇಶ ಅಲ್ಲಿದ್ದಮ್ಮ ಆರನೇ ತಾರೀಕು.
ಮುಂದಿನ ತಿಂಗಳು ಈ ತಿಂಗಳು ಮಾಡೋದ ಅನ್ಕೊಂಡಿದ್ರು ಸರ್ ಅಲ್ಲಿ ಗೃಹ ಪ್ರವೇಶನ.
ಗೃಹ ಪ್ರವೇಶ
ಅಲ್ಲಿ ಅಷ್ಟರಲ್ಲಿ ಈ ತರ ಆಗ್ಬಿಡ್ತು ಸರ್.
ನೋಡಿ ಸರ್, ನನ್ ಮಗಳು ಯಾವ ತರ ಆಗೋಳೆ, ಎಲ್ಲಾನು ಕಳ್ಕೊಂಡು ನೋಡಿ ಸರ್ ಹೆಂಗವಳೆ ನನ್ ಮಗಳು.
ಇಲ್ಲ, ಇವ್ರು ಝಾನ್ಸಿನಾ?
ಮಗಳು
ಅಯ್ಯೋ, ನನ್ ಮಗಳು ಅವಳು.
ಮಗಳು ಝಾನ್ಸಿ ರಾಣಿ ಅಂತ ಏನಾದ್ರು ಕಟ್ಕೊಂಡು ನನ್ ಮಗಳು ಝಾನ್ಸಿ ರಾಣಿ ಅಂತ ನೋಡಿ.
ಹೇಳಿ, ಹೇಳಮ್ಮ, ಏನಾಗಬೇಕು ಹೇಳಮ್ಮ. ಸರಿ, ಇದೇ ನಾನು ನೋಡ್ ನೋಡ್ಸ್ಕೊಡ್ತೀನಿ ತಗೊಳ್ಳಿ. ದಯಮಾಡಿ ಇದು
ಅಲ್ಲಿ ಬೇಡಿ ಸರ್, ಇಲ್ಲೇ ಅವ್ರಿಗೆ ವ್ಯವಸ್ಥೆ ಆಗಂಗ್ ಮಾಡ್ಕೊಟ್ಬಿಡಿ ಸರ್.
ದಯಮಾಡಿ ಇದೆಲ್ಲ ಇದೆ, ಇದೆಲ್ಲ ನಮ್ ಜವಾಬ್ದಾರಿ. ಇಲ್ಲಿ ನಮ್ಮ ಸ್ಥಳೀಯ ಶಾಸಕರು ಮಂಜಣ್ಣವರು ಇದ್ದಾರೆ, ನಾನು ಇರ್ತೀನಿ, ತಂದೆಯವ್ರ ಗಮನಕ್ಕೂ ತಗೊಬರ್ತೀನಿ.
ತನಿಯರ್ ಕುಟುಂಬಕ್ಕೆ ಮನೆ ವ್ಯವಸ್ಥೆ ಆಗ್ಬೇಕು. ಅಲ್ಲಿಗೆ ಅವ್ರನ್ನ ಕಳ್ಸಕ್ಕಿಲ್ಲ ಅಲ್ಲಿಗೆ, ಅಲ್ಲೆಲ್ಲ ಮುಳುಗಡೆ ಆಗದಲ್ಲ.
ದಯಮಾಡಿ ಇದು ಬಗೆಹರಿಸ್ಕೊಡ್ತೀವಿ.
ಅವ್ರನ್ನ ಹಾಸ್ಪಿಟ್ಲಿಗೆ ಈ ಕಡೆಗೆ ನಮ್ಮ ಮಂಡ್ಯಕ್ಕೆ ಕರೆಸ್ಕೊಟ್ಬಿಡಿ ಸರ್ ಹಾಸ್ಪಿಟ್ಲಿಗೆ ಅವ್ರನ್ನ.
ಫಸ್ಟ್ ನೀವು ಇದು ಧೈರ್ಯ ತಗೊಳ್ಳಿ, ಇದರಿಂದ ಫಸ್ಟ್ ಹೊರಗೆ ಬನ್ನಿ. ದಯಮಾಡಿ ಧೈರ್ಯ ತಗೊಳ್ಳಿ. ದಯಮಾಡಿ ಇದು ನಾನು ಚರ್ಚೆ
ಒಂದ ನೀವೆಲ್ಲ
ಆಯ್ತಾ ಇಲ್ಲ ಸರ್, ಅವ್ರಿಗೆ ದಿವ್ಸ ತಡ್ಕೊಳಕ್ ಆಯ್ತಾ ಇಲ್ಲ.
ಮಾಡ್ತೀನಿ, ಮಾಡಿಸ್ಕೊಡ್ತೀನಿ ನಡೀರಿ. ಗೊತ್ತಾಯ್ತು ಪಾಪ ನೀವು ಗೆಸ್ಟ್ ಲೆಕ್ಚರರ್ ಕೆಲಸ ಮಾಡ್ತಿದ್ದೀರಿ ಅಂತ
ಸಾವಿರ ಸಂಬಳ ಕೊಡ್ತಾರೆ ಸರ್, ಸರ್ ಜೀವನ ಮಾಡೋದೇ ಕಷ್ಟ ಸರ್.
ಗೊತ್ತಾಯ್ತವ, ಗೊತ್ತಾಯ್ತವ, ಗೊತ್ತಾಯ್ತು.
ಸರ್ ಅವ್ರ ಕುಟುಂಬಕ್ಕೆ
ಅಲ್ಲಿ ಬೇಡಿ ಸರ್, ಅಲ್ಲಿ ಇದು ಇದಾದ್ರು ಇಲ್ಲೇ ಅವ್ರಿಗೆ ಏನಾದ್ರು ವ್ಯವಸ್ಥೆ ಮಾಡಿ.
ಈ ಕಡೆಲ್ಲೇ ಮಾಡಿಸ್ಕೊಡಿ ಸರ್.
ಅವ್ರಿಗೆ ಮತ್ತೆ ಇನ್ ಮತ್ತೆ ಅಲ್ಲಿ
ಇಲ್ಲ, ಮಾಡ್ಸ್ ಮಾಡಿಸ್ಕೊಳ್ಳೋಣ ಬನ್ನಿ.
ಆ ಕಡೆ ಬೇಡಿ ಸರ್, ಅಲ್ಲಿ
ಹೋಗೋದಕ್ಕೆ ಆಗೋದಿಲ್ಲ ಸರ್, ಈ ಪರಿಸ್ಥಿತಿ ಕಷ್ಟ ಅಂತ ತಡಿಯಕ್ ಆಗಲ್ಲ ಇನ್ನು.
ಇಲ್ಲ, ಬೇಡ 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 ಬೇಡ,
ಈ ಕಡೆಲ್ಲೇ
ಆಯ್ತಮ್ಮ, ಮನೆಯೆಲ್ಲ ಇಲ್ಲ ಅಣ್ಣನ ಹೇಳ್ತಾರೆ.
ಇನ್ನೆಲ್ಲ ಕಳ್ಸಕ್ಕಿಲ್ಲ ಸರ್.
ಈ ಕಡೆಲ್ಲೇ ಮಾಡಿಸ್ಕೊಟ್ಬಿಡಿ ಸರ್.
ಇಲ್ಲ, ವ್ಯವಸ್ಥೆ ಮಾಡ್ಕೊಡ್ತೀವಿ ಬನ್ನಿಮ್ಮ.
ಕುಟುಂಬ ಇಲ್ಲೇ ಮೇಲೆ.
ಮಂಜಣ್ಣವರು ಇದ್ದಾರೆ, ನಾನು ಇದ್ದೀನಿ, ತಂದೆಯವರು ಎಲ್ಲ ಕೂತು ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ. ಮೊದ್ಲು ಇದರಿಂದ ಆಚೆಗೆ ಬನ್ನಿ ಅಷ್ಟೇ.
ಸರ್ ಅವ್ರನ್ನ ಸೇಫ್ಟಿಯಿಂದ ಈ ಕಡೆಗೆ ಮಂಡ್ಯಕ್ಕೆಲ್ಲಾರ ಕಳಿಸ್ಕೊಡಿ ಸರ್. ನನ್ನ ಮಗಳು ಅಳಿ ಮೈನ ಈ ಕಡೆಗೆ ಕಳಿಸ್ಕೊಟ್ಬಿಡಿ ಸರ್. ನಿಮ್ಮ ಪಾದ
ಬೆಳಗ್ಗೆ ಕಾಲ್ ಮಾಡಿದ್ರು
ಆಯ್ತು
ನಮ್ಗೆ
ತಡಿಯೇ, ಬೆಳಗ್ಗೆ ಸುಮ್ಮನಿರೆ.
ಆಯ್ತು.
ಬೆಳಗ್ಗೆ ಕಾಲ್ ಮಾಡಿದ್ರು ನನ್ನ ಮಗ ಸಹ ಬಾಡಿ
ನೀರ್ ಕೊಡವ ನೀರಂತೆ ನೀರಂತೆ
ಸಬಾಸ್ ಸಿಗ್ತಾ ಇಲ್ಲ, ಹುಡುಕ್ತಾ ಇದೀವಿ, ಇನ್ನೂ ಸಿಕ್ಕಿಲ್ಲ.
ಓಪನ್ Open open open.
ನೀವು ಅವ್ರ ಕೇಳ್ಕೊಳ್ಳೋದು ಏನಂದ್ರೆ, ನಾವಿಲ್ಲಿ ಚಿಕಿತ್ಸೆ ಸರಿಯಾಗಿ ಕೊಡ್ತಾ ಇಲ್ಲ, ಅವರು
ಈಗ ಆಗುತ್ತೆ, ಈಗ ಆಗುತ್ತೆ ಅದು.
ಸಮಾಧಾನ ಮಾಡ್ಕೊ ಮಂಜು.
ಈಗ ಎರಡು ಕವರ್ ಅಂದ್ರೆ ಈಗ ಆಗಲ್ಲ ಈಗ.
ಅಲ್ಲೇ ವ್ಯವಸ್ಥೆ ಮಾಡಿ ನಮ್ಗೆ ಚಿಕಿತ್ಸೆ ಕೊಡೋ ತರ ಅವ್ರನ್ನ ಕೇಳ್ಕೊ ಅಂತ ನಮ್ಮ ಮಕ್ಳು ಫೋನ್ ಮಾಡಿದ್ರು.
ಇಲ್ಲ, ಅದೆಲ್ಲ ನಾನು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ. ತಂದೆಯವರು ಸಂಪರ್ಕದಲ್ಲಿದ್ದಾರಮ್ಮ. ಅದ್ರಲ್ಲೂ ನಮ್ ಜಿ ನಮ್ ನಮ್ ಜಿಲ್ಲೆಯವರು ಬಹುತೇಕ ಬಹಳ ಜನ ಇದಾರೆ ಅಲ್ಲಿ.
ಕೊಡ್ರವ ನೀರ.
ನಮ್ಗೆ ಅದಕ್ಕೆ ಈಗ ಯಾರ್ಯಾರು ಏನೇನು ಏನೇನ್ ಸಮಸ್ಯೆ ಆಗಿದೆ ನಮ್ಗೆ ಸಂಪೂರ್ಣವಾಗಿ ಕಾರ್ಯಾಚರಣೆ ನಡೀತಾ ಇದೆಯಮ್ಮ. ಎಲ್ಲವೂ ಬಗೆಹರಿಸ್ಕೊಡ್ತೀವಿ. ಮೊದಲು ನೀವು ಧೈರ್ಯ ತಗೊಳ್ಳಿ, ಇವ್ರಿಗೂ ಧೈರ್ಯ ಹೇಳಿಮ್ಮ ಹೆಣ್ಮಗಳಿಗೆ.
ತಗೋತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.